ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ ಆರನೇ ದಿನ. ನಿನ್ನೆ ದಿನ ನಾವು ಬಾಬುವರು ವಿಧಿಯನ್ನು ಕಲಿಸ್ಕೊಟ್ಟಿದ್ರು, ಯಾವ ಪ್ರಕಾರವಾಗಿ ಮಿಲನದ ಅನುಭವ ಮಾಡಬೇಕಂತ ಹೇಳಿ. ಅದನ್ನೇ ಮುಂದುವರ್ಸೋಣ. ಬಾಬುವರು ಹೇಳ್ತಾಯಿದ್ರು, ಸೂಕ್ಷ್ಮವತನದಲ್ಲಿ ಇನ್ನೂ ಅವ್ಯಕ್ತ ರೂಪದಿಂದ ಸ್ಥಾಪನೆ ಕಾರ್ಯ ನಡೆಯುವುದು ಅಂತ ಹೇಳಿದ್ರು ಬಾಬುವರು. ಅಂದರೆ ಬ್ರಹ್ಮ ಬಾಬುವರು ಸೂಕ್ಷ್ಮವತದಲ್ಲಿ ಕೂತ್ಕೊಂಡೇ ಈ ಸ್ಥಾಪನೆ ಕಾರ್ಯವನ್ನು ಮಾಡ್ತಾರಂತ ಹೇಳಿದರು. ಯಾಕಂದರೆ ಸ್ಥಾಪನೆ ಬ್ರಹ್ಮ ಬಾಬುವರ ಮುಖಾಂತರ ಆಗಬೇಕು. ಅದಕ್ಕೆ ಸ್ಥಾಪನೆ ಕಾರ್ಯ ಸಮಾಪ್ತ ಆಗಿಲ್ಲ ಇನ್ನೂ. ಎಲ್ಲಿವರೆಗೆ ಸ್ಥಾಪನೆ ಕಾರ್ಯ ಇರ್ತದೆ ಸಫಲವಾಗಿ ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪರಮಧಾಮಕ್ಕೆ ಹೋಗ್ಬೇಕಂದ್ರೆ ಸ್ಥಾಪನೆ ಕಾರ್ಯ ಪೂರ್ಣ ಮುಗಿಬೇಕು, ಸ್ವರ್ಗ ಸ್ಥಾಪನೆ ಆಗಬೇಕಲ್ಲ. ಜೊತೆಗೆ ಹೋಗೋದು ಮತ್ತು ಹೋದ ಮೇಲೆ ಏನು ಮಾಡುವುದು ಅಂದರೆ ಬಾಬಾವ್ರ ಜೊತೆನೇ ಎಲ್ಲರೂ ಹೋಗೋದು. ಅದಕ್ಕೆ ಅಂತಿಮ ಸಮಯದಲ್ಲಿ ಬ್ರಹ್ಮ ಬಾಬಾವರು ನಮ್ಮ ಮಕ್ಕಳನ್ನು ತಯಾರು ಮಾಡ್ಕೊಂಡು ನಮ್ಮನ್ನೆಲ್ಲರೂ ಕರ್ಕೊಂಡು ಹೋಗ್ತಾರೆ. ಏನು ಮಾಡೋದು ಅಂತ ಗೊತ್ತಿದೆಯಾ ಮುಂದೆ ಅಂತ ಕೇಳ್ತಾರೆ ಬಾಬಾವರು, ಮಕ್ಕಳು ಕೇಳ್ತಿದ್ದಾರೆ. ಜೊತೆಗೆ ಹೋಗುವುದು ಮತ್ತು ಜೊತೆಗೆ ಬರುವುದು. ಜೊತೆಗೆ ಹೋಗುವುದಂದ್ರೇನು? ಪರಮಧಾಮದಲ್ಲಿ ಹೋಗಿ ಮತ್ತೆ ಸ್ವರ್ಗದಲ್ಲಿ ಬರಬೇಕಂದ್ರೆ ಜೊತೆಯಲ್ಲೇ ಬ್ರಹ್ಮ ಬಾಬವ್ರ ಜೊತೆ ಬರೋದು, ಮತ್ತು ಪುನಃ ಜೊತೆ ಜೊತೆಯಲ್ಲೇ ಸೃಷ್ಟಿ ಮೇಲೆ ಬರುವುದು. ಅಂದರೆ ಸ್ವರ್ಗದಿಂದ ಮತ್ತೆ ಸ್ವರ್ಗ ಸ್ಥಾಪನೆ ಆದಾಗ ಸ್ವರ್ಗದಲ್ಲಿ ಪಾತ್ರ ಮಾಡ್ಲಿಕ್ಕೆ ಎಂದಿಗೂ ಕೈ ಬಿಡೋದಿಲ್ಲ. ಅಂದರೆ ಬ್ರಹ್ಮ ಬಾಬವರು ಪ್ರಾಮಿಸ್ ಮಾಡ್ತಿದ್ದಾರೆ ನಮ್ಮ ಜೊತೆ. ಶಿವಬಾಬಾವರಂತರೂ ಇದ್ದೇ ಇದ್ದಾರೆ, ಬ್ರಹ್ಮ ಬಾಬಾವ್ರ ಜೊತೆಯಲ್ಲೇ ನಾವು ಹೋಗಬೇಕು ವಾಪಸ್. ಅದಕ್ಕೆ ಕೈಯೇ ಬಿಡೋದಿಲ್ಲ, ಜೊತೆನೂ ಬಿಡೋದಿಲ್ಲ, ಕೈನೂ ಬಿಡೋದಿಲ್ಲ ಎಂಬ ಮಕ್ಕಳ ಗೀತೆಯಂತೆ ಇದು ಮಕ್ಕಳ ವಚನವಾಗಿದ್ದರೆ ತಂದೆಯೂ ಇದೇ ವಚನವನ್ನು ಹೇಳುತ್ತಾರೆ. ಅಂದರೆ ಬಾಬಾವ್ರ ಮಕ್ಕಳೇನು ಹೇಳಿದರು? ಬಾಬಾ ನಿಮ್ಮನ್ನು ಬಿಟ್ಟು ನಾವು ಹೋಗೋದಿಲ್ಲ. ಬಾಬಾವ್ರು ಅದೇನು ಹೇಳಿದ್ರಮ್ಮ, ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆಯೇ ಸಮಯ ಪ್ರಮಾಣ ಎಲ್ಲವೂ ಸ್ಪಷ್ಟವಾಗುತ್ತಾ ಜನ್ಮವಾಗುವುದು. ಜನ್ಮ ಹೆಂಗಾಗ್ತದೆ ಅಂದರೆ ಸ್ಪಷ್ಟ ಆಗ್ತದೆ ಮುಂದೆ ಎಲ್ಲ ಮಾತುಗಳನ್ನು. ಇಲ್ಲವೋ ಗೊತ್ತಿಲ್ಲ ಎಂಬ ವಿಚಾರ ಅನೇಕರಿಗೆ ಮನದಲ್ಲಿದೆ. ಮುಂದೆ ಎಲ್ಲಿ ಜನ್ಮ ಆಗ್ತದೆ, ಏನಾಗ್ತದೆ, ಯಾವ ಪ್ರಕಾರ ನಮ್ಮ ಜನ್ಮ ಆಗ್ತದೆ, ಅನೇಕರಿಗೆ ಪ್ರಶ್ನೆಗಳಿದ್ದು. ಅದಕ್ಕೆ ಬಾಬಾ ಅವ್ರು ಹೇಳ್ತಾಯಿದ್ರು, ಪ್ರಶ್ನೆ ಮಾಡಬೇಡಿ, ನಿಮಗೆಲ್ಲ ಮುಂದೆ ಗೊತ್ತಾಗ್ತದೆ. ಹಾಗೆಯೇ ಮಮ್ಮ ಅವರ ಜನ್ಮವಾಯಿತು ಅಂದರೆ ಮಮ್ಮ ಅವರು ಆಲ್ರೆಡಿ ಶರೀರ ಬಿಟ್ಟಿದ್ರು. 65ನೇ ಇಸ್ವಿಯಲ್ಲಿ ಮಾತೇಶ್ವರಿ ಜಗದಂಬ ಅವರು ಶರೀರ ಬಿಟ್ಟರು. ನೋಡಿ, ತಮ್ಮ 16ನೇ ವರ್ಷದಲ್ಲಿ ಬಾಬಾವ್ರ ಮಕ್ಕಳಾಗಿರು. ಸ್ವಲ್ಪ ದಿನದಲ್ಲಿ ಸಂಪೂರ್ಣವಾಗಿ ಮಮ್ಮ ಅವರು ದೇಹ ಬಿಟ್ಟರು. ಅದಕ್ಕೆ ಯಾವಾಗಲೂ ನಾಟಕದಲ್ಲಿ ಏನೇ ಇದೆಯಲ್ಲ ಅದನ್ನು ಅಕ್ಸೆಪ್ಟ್ ಮಾಡಬೇಕು, ಸ್ವೀಕಾರ ಮಾಡಬೇಕು, ಅದಕ್ಕೆ ಪ್ರಶ್ನೆ ಮಾಡಬಾರ್ದು. ಅದಕ್ಕೆ ಅವ್ರು ಅಷ್ಟು ವಯಸ್ಸಿನಾಗ ಯಾಕೆ ಹೋದರು ಮಮ್ಮ ಅವರು? 45ನೇ ವರ್ಷಕ್ಕೆ ದೇಹ ಬಿಟ್ಟರು, ತಮ್ಮ ದೇಹ 45ನೇ ವರ್ಷಕ್ಕೆ. ಅದಕ್ಕೆ ವಿವೇಕ ಏನು ಹೇಳ್ತದಂದ್ರೆ, ನಾಟಕದ ಪೂರ್ಣವಾದಂಥ ಏನು ನಿಯೋಜನೆ ಇದೆಯಲ್ಲ, ಏನೇನು ಆಗಬೇಕಾದಂಥ ಫಿಕ್ಸ್ ಇದೆಯಲ್ಲ, ಅದನ್ನು ನೀವು ಸಾಕ್ಷಿಯಾಗಿ ನೋಡ್ರಿ ಅಂತ ಹೇಳಿದರು. ಸ್ವಲ್ಪ ಸ್ವಲ್ಪ ನೋಡ್ತೀರಿ. ನಾವು ತ್ರಿಕಾದರ್ಶಿ ತಂದೆ ಮಕ್ಕಳಾಗಿದ್ದೇವೆ. ಅಂದರೆ ನಾವು ಯಾರ ಮಕ್ಕಳದೀವಪ್ಪ? ಶಿವಬಾಬರ ಮಕ್ಕಳದೀವು. ಶಿವಬಾಬರ್ ಯಾರಿದಾರೆ? ತ್ರಿಕಾಲದರ್ಶಿ, ಮೂರೂ ಕಾಲಗಳ ಬಗ್ಗೆ ಗುರ್ತಿರಬೇಕು. ಅದಕ್ಕೆ ಬಾಬಾವ್ರ ಮಕ್ಕಳಾದ ನಂತರ ಭವಿಷ್ಯದ ಬಗ್ಗೆ ಆಗಲಿ, ಹಿಂದೇನಾಯ್ತಲ್ಲ, ಮುಂದೇನಾಯಿತು, ಏನಾಗ್ತದೆ ಪ್ರಶ್ನೆನೇ ಇರಬಾರ್ದು ಹೊಟ್ಟೆ. ಇದನ್ನೇ ಬಾಬಾ ಹೇಳ್ತಿದ್ದಾರೆ. ತಾವು ಎಲ್ಲರೂ ಹೇಗೆ ಇರುತ್ತೀರಿ, ನಾಳೆ ನಾಳೆ ಹೇಗಿರ್ತದೆ ಅಂತ ಅದನ್ನು ವಿಚಾರ ಮಾಡಬೇಡ್ರಿ. ತಮ್ಮ ಮನದ ವಿವೇಕ ಅನುಸಾರವಾಗಿ ಏನಾಗಬೇಕು, ಅವ್ಯಕ್ತ ಸ್ಥಿತಿಯಲ್ಲಿದ್ದು ಹೌದು ಅಥವಾ ಇಲ್ಲ ಎಂದು ಹೇಳಿದಾಗ ಉತ್ತರ ಕೊಡುವರು. ಅದಕ್ಕೆ ಬಾಬಾ ಏನು ಹೇಳಿದರು, ನಾಲ್ಕೈದು ಜನರಿಗೆ ಕೇಳಿದ್ರು ಬಾಬಾವರು, ಬ್ರಹ್ಮ ಬಾಬಾವರು, ಶಿವಬಾಬಾವರು ಅವ್ಯಕ್ತ ಸ್ಥಿರದಲ್ಲಿದ್ದಾಗ ಬಂದು ಕೇಳಿದ್ರು, ಇದ್ರ ಬಗ್ಗೆ ವಿಚಾರ ಮಾಡ್ತೀರೇನ? ಅದಕ್ಕೆ ಬಾಬಾವರು ಹೇಳ್ತಾಯಿದ್ರು, ಬಹುತೇಕ ಜನರ ವಿಚಾರ ಇಲ್ಲ ಎಂದಾಯಿತು. ಅಂದರೆ ಯಾರೂ ಪ್ರಶ್ನೆ ಹೆಚ್ಚು ಕೇಳಲಿಲ್ಲ. ಇದೇ ಉತ್ತರ ಬೇಕಾ ಅಥವಾ ಆಮೇಲೆ ಏನು ಕೋಲಾಹಲವಾಗಬಾರ್ದು, ಯಾವ ಪ್ರಕಾರ ಮತ್ತೆ ಸಂಶಯ ಸಂಕಲ್ಪಗಳು ಬರಬಾರ್ದು ಅಂತ ಹೇಳ್ತಾರೆ ಬಾಬುವರು. ನೋಡಿ, ಇದು ಒಂದು ಆಟದ ರಚನೆ. ಚಿಕ್ಕ ಮಕ್ಕಳು ಏನಪ್ಪ ಅಂದ್ರೆ ಹೊಂಡದಲ್ಲಿ ಕಲ್ಲನ್ನು ಎಸಿತಾರೆ, ನೀರಿನಲ್ಲಿ ಕಲ್ಲು ತೊರಿತಾರಲ್ಲ, ಎಸಿತಾರಲ್ಲ, ಅವಾಗ ಏನಾಗ್ತದೆ, ಅಲೆಗಳು ಹೇಳ್ತಾವೆ. ಹಾಗೆ ವಿಚಾರಗಳು ಬರ್ತಿರ್ತಾವೆ. ತಂದೆ ನಿಮ್ಮೆಲ್ಲರ ವಿಚಾರ ಸಾಗರದಲ್ಲಿ, ವಿಚಾರ ಸಾಗರ ಪ್ರಶ್ನೆಗಳನ್ನು ಕಲ್ಲೆಸೆದು ನಿಮ್ಮ ಬುದ್ಧಿಯ ರೂಪಿ ಸಾಗರದಲ್ಲಿ ಅಲೆಗಳನ್ನು ಉನ್ನತ ಮಾಡುತ್ತಿದ್ದಾರೆ. ಬಾಬಾವ್ರು ಯಾಕೆ ಪ್ರಶ್ನೆ ಕೇಳ್ತಾರಂದ್ರೆ, ಮಕ್ಕಳಿಗೆ ವಿಚಾರ ಸಾಗರ ಮಂತ ನಡೀಲಿ, ಮಕ್ಕಳು ಇದ್ರ ಬಗ್ಗೆ ವಿಚಾರ ಮಾಡಲಿ ಅಂಥೇಳಿ ಬಾಬಾವ್ರು ಪ್ರಶ್ನೆ ಕೇಳ್ತಾರಂತೆ. ಅದೇ ಅಲೆಗಳ ಆಟವು ಬಾಪ್ದಾದವರು ನೋಡ್ತಿದ್ದರು. ಮಕ್ಕಳು ಹೆಂಗೆ ಹೆಂಗೆ ವಿಚಾರ ಮಾಡ್ತಾರೆ, ನಾವು ಏನೇನು ಸಂಕಲ್ಪ ಮಾಡ್ತೀವಿ ಬಾಬಾ ಗುರ್ತಾಗ್ತದೆ. ಕೆಲವು ಮಂದಿ ಹೇಳ್ತಾರೆ ಬಾಬಾ ಅವ್ರನ್ನ ನೋಡೋದಿಲ್ಲ ಮಾಡೋದಿಲ್ಲ, ಬಾಬಾ ಅವ್ರು ಹೇಳ್ತಾರೆ ಎಲ್ಲ ನನಗೆ ಗುರ್ತಾಗ್ತದೆ ಅಂತ ಹೇಳ್ತಾರೆ. ಇನ್ನು ತಮ್ಮೊಂದಿಗೆ ಅವ್ಯಕ್ತ ರೂಪದಲ್ಲಿ ಸ್ಥಾಪನೆ ಕಾರ್ಯದಲ್ಲಿ ತೊಡಗಿರುವುದು, ಎಲ್ಲಿವರೆಗೆ ಸ್ಥಾಪನೆ ಪಾತ್ರವಿರುವುದು ಅಲ್ಲಿವರೆಗೆ ಅವ್ಯಕ್ತ ರೂಪದಲ್ಲಿ ತಮ್ಮೊಂದಿಗೆ ಇರುವರು. ಇದನ್ನು ಪಕ್ಕ ಮಾಡ್ಕೋರಿ. ಈ ಪಾರ್ಟ್ ಎಲ್ಲಿವರೆಗೆ ಡ್ರಾಮಾದಲ್ಲಿ ಅಂದ್ರೆ ಮಹಾವಿನಾಶ ಆಗಿ ಸ್ವರ್ಗ ಸ್ಥಾಪನೆ ಆಗುವವರೆಗೆ ಬಾಬಾವರು ನಮ್ಮ ಜೊತೆ ಇರ್ತಾರೆ. ವತನದಲ್ಲಿ ಮಮ್ಮ ಅವರು ಪ್ರಕಟ ಮಾಡಲಾಯಿತು. ವತನದಲ್ಲಿ ಮಮ್ಮ ಅವ್ರನ್ನ ಪ್ರತ್ಯಕ್ಷ ಅಂದ್ರೆ ನೋಡಿದರು, ಅಲ್ಲಿ ಇಮರ್ಜ್ ಮಾಡ್ತಾರೆ ಮಮ್ಮ. ಏನು ಮಾತುಗಳು ನಡೆದವು, ಮಮ್ಮ ಅವರು ಮತ್ತು ಬಾಬಾ ಅವರು ಪ್ರಶ್ನೆ ಉತ್ತರ ಮಾಡ್ತಿದ್ರು ಗೊತ್ತೇ? ಬಾಬಾ ಅವ್ರು ಕೇಳ್ತಾರೆ, ತಂದೆ ತಾವು ಕುಳಿತುಕೊಳ್ಳಿ, ತಾವು ಎಲ್ಲ ಕೆಲಸ ಮಾಡುವೆವು. ಅಂದ್ರೆ ನಾವೆಲ್ಲ ಕೆಲಸ ಮಾಡ್ತೀವಿ, ನೀವು ಕೂತ್ಕೋರಿ ಅಂಥೇಳಿ ಅಪ್ಪಾಗ ಹೇಳ್ತೇವಲ್ಲ ನಮ್ಮ ಮನ್ಯಾಗ, ಹಂಗೆ ಮಕ್ಕಳು ಹೇಳ್ತಿದ್ರು. ಸಾಕಾರ ರೂಪದಲ್ಲಿ ಸಾಕಾರ ವತನದಲ್ಲಿ ಹೇಳುತ್ತಿದ್ದರೋ ಹಾಗೇ ವತನದಲ್ಲಿಯೂ ನಾವೆಲ್ಲರೂ ಸ್ಥಾಪನೆ ಕಾರ್ಯಕ್ಕಾಗಿ ಏನು ಮಾಡಬೇಕಾಗಿದೆಯೋ ಅದನ್ನು ಮಾಡುತ್ತೇವೆ ಎಂದು ಹೇಳಿದರು. ಅಂದರೆ ವತನದಲ್ಲಿ ಬಾಬೋರು ಬ್ರಹ್ಮ ಬಾಬೋರಿಗೆ ಏನು ಹೇಳ್ತಾಯಿದ್ರು ಮಕ್ಕಳಂದ್ರೆ, ಬಾಬಾ ನೀವು ಕೂತ್ಕೋರಿ, ನಾವೆಲ್ಲ ಕೆಲಸ ಮಾಡ್ತೀವಿ. ಹೆಂಗೆ ಮನೆಯೊಳಗೆ ಒಬ್ಬರು ದೊಡ್ಡ ಅಪ್ಪ ಇರ್ತಾನೆ, ಮಕ್ಕಳು ಹೇಳ್ತಾರೆ ಇಲ್ಲ ಅಪ್ಪ ನೀವು ಕೂತ್ಕೋರಿ ನಾವೆಲ್ಲ ಮಾಡ್ತೀವಿ ಅಂಥೇಳಿ. ಹಂಗೆ ವತನದಲ್ಲಿ ಸಹ ಈ ಪ್ರಕಾರ ಮಕ್ಕಳು ಕೇಳ್ತಿದ್ರು, ಮಕ್ಕಳು ಖುಷಿ ಪಡಿಸ್ತಿದ್ದರು ಎಂದು ಸಾಕಾರದಲ್ಲಿ ಹೇಳುತ್ತಿದ್ದರು ಬಾಬೋರು. ಮಕ್ಕಳು ಏನಂದ್ರೆ ಹೇಳ್ರೆ ಸಾಕಾರ ಬಾಬಾದಲ್ಲಿ ಖುಷಿ ಆಗ್ತಿದ್ರು ಬಾಬೋರಿಗೆ. ಆತ್ಮಿಕ ಸಂಭಾಷಣೆ ವತನದಲ್ಲಿ ನಡೀತಿತ್ತು. ಆತ್ಮಿಕ ಸಂಭಾಷಣೆ, ದೇಹದ ಸಂಭಾಷಣೆ ಬೇರೆ, ಆತ್ಮಿಕ ಸಂಭಾಷಣೆ ಎಲ್ಲಿ? ವತನದಲ್ಲಿ. ನಮ್ಮ ಮಮ್ಮ ಎಲ್ಲಿ ಹೋದರೆಂದು ತಮ್ಮೆಲ್ಲರ ಮನದಲ್ಲಿದೆಯಾ ಪ್ರಶ್ನೆ ಇದೆಯಾ ನಿಮಗ ಅಂತ ಕೇಳ್ತಿದ್ದಾರೆ ಬಾಬೂರು. ಮಮ್ಮ ಎಲ್ಲಿ ಹೋದರು? ಶರೀರ ಬಿಟ್ಟರು. 65ನೇ ಇಸ್ವಿಗೆ ಮಮ್ಮವರು ಶರೀರ ಬಿಟ್ಟರು. ಈಗ ಈ ರಹಸ್ಯವನ್ನು ಸ್ಪಷ್ಟ ಮಾಡುವ ಸಮಯವಲ್ಲ. ಅದಕ್ಕೆ ಬಾಬೂರು ಹೇಳಿದ್ರು, ಅದನ್ನು ಸ್ಪಷ್ಟ ಮಾಡುವ ಸಮಯ ಈಗಿಲ್ಲ ಅಂತ ಹೇಳಿದರು. ಎಲ್ಲಿದ್ದಾರೆ ಮತ್ತು ಏನು ಮಾಡುತ್ತಿದ್ದಾರೆ ಎಂದು ಸ್ವಲ್ಪ ಸಮಯದ ನಂತರ ಹೇಳುತ್ತೇವೆ. ಬಾಬೂರು ಹೇಳಿದರು, ಮತ್ತೆ ಹೇಳ್ತೇನೆ ಅಂತ ಹೇಳಿದರು. ಭಿನ್ನ ನಾಮರೂಪದಿಂದ ಸ್ಥಾಪನೆ ಕಾರ್ಯದಲ್ಲಿ ಸಹಯೋಗಿಯಾಗಿದ್ದಾರೆ. ಬಾಬೂರು ಇಷ್ಟು ಹೇಳ್ತಾರೆ, ಮಮ್ಮವರು ಹೋಗಿದ್ದಾರೆ, ಬಟ್ ಬೇರೆ ದೇಹದಲ್ಲಿ, ಹೆಸರು ಬೇರೆ, ನಾಮರೂಪದಲ್ಲಿ ಬಂದು ಸ್ಥಾಪನೆ ಕಾರ್ಯವನ್ನು ಮುಂದುವರಿಸ್ತಾರೆ. ಇಷ್ಟು ಸಾಕು ಬಾಬೋರು, ಯಾಕಂದ್ರೆ ಎಲ್ಲ ಡ್ರಾಮಾದಲ್ಲಿ ಎಲ್ಲ ವಿಚಾರಗಳು ಎಲ್ಲ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಬಾಬೋರು. ಈ ಸಮಯತ್ತು ಇಂದು ವತನದಲ್ಲಿ ದೂರದಿಂದಲೇ ಬೆಳಗ್ಗೆಯಿಂದ ಸುಗಂಧ ಬರ್ತಿತ್ತಂತೆ. ವತನದಲ್ಲಿ ಸುಗಂಧ ಬರ್ತಿತ್ತಂತೆ. ಸ್ನೇಹದಿಂದ ಹೇಗೆ ಮಾಡುತ್ತಿದ್ದಾರೆ ಎಂಬುದನ್ನು ನೋಡುತ್ತಿದ್ದರು ಬಾಬೋರು. ಅಡುಗೆ ಮನೆಯಲ್ಲಿ ಸುತ್ತಾಡುತ್ತಾ ತಾವು ನೋಡಿದಿದ್ದರ ಹೆಂಗೆ ಸಾಕಾರದಲ್ಲಿ ಬ್ರಹ್ಮ ಬಾಬೋರು ಅಡುಗೆ ಮನೆಯೊಳಗೆ ಬಂದು ತಿರುಗಾಡ್ತಿದ್ರಂತೆ. ಅಂದ್ರೆ ಮಕ್ಕಳು ಅಡುಗೆ ಮಾಡ್ತಿದ್ರು. ಯಾಕಂದ್ರೆ ದಿನಕ್ಕೆ 400 ಜನ ಅಂತೂ ಯಾವಾಗಲೂ ಇರ್ತಿದ್ರು. 400 ಜನ ಅಡುಗೆ ಆಗ್ಬೇಕಂದ್ರೆ ಬಾಬೋರು ಕಿಚನ್ದಲ್ಲಿ ಅಡುಗೆ ಮನೆಯಲ್ಲಿ ಬಂದು ನೋಡ್ತಿದ್ರಂತೆ ಮಕ್ಕಳು ಹೆಂಗೆ ಮಾಡ್ತಾರಂತ ಹೇಳಿ. ವಸ್ತು ಸುಗಂಧ, ಸ್ನೇಹದ ಸುಗಂಧ ಬರ್ತಿತ್ತು. ಸ್ನೇಹದ ಸುಗಂಧ, ವಸ್ತುಗಳ ಸುಗಂಧ, ಒಂದು ಸ್ಥೂಲವಾದಂಥ ಸುಗಂಧ, ಎರಡು ಸ್ನೇಹದ ಸುಗಂಧ, ಸ್ನೇಹದ ಲಕ್ಷಣವಾಗಿದೆ. ಅವಿನಾಶಿಯಾದ ಸ್ನೇಹವಿದೆ. ಸ್ನೇಹದಲ್ಲಿ ಒಂದು ವಿನಾಶಿ ಸ್ನೇಹ ಇರ್ತದೆ. ಯಾರಿಗೆ? ಲೌಕಿಕದವ್ರಿಗೆ ದೇಹದ ಸ್ನೇಹ ಅದು. ಒಂದು ಸ್ವಲ್ಪ ಯಾರೇ ಪ್ರೀತಿ ಮಾಡಿದರು ಮುಂದೆ ಅವ್ರು ಏನು ಕೊಡ್ಲಿಕ್ಕೆ ಅವ್ರು ಪ್ರೀತಿ ಮಾಡೋದಿಲ್ಲ ನಾವು. ಆದರೆ ಇಲ್ಲಿ ಅವಿನಾಶಿ ಸ್ನೇಹ ಅಂತ ಹೇಳ್ತಾರೆ ಬಾಬುವರು. ಎಲ್ಲರ ನೆನಪು ತಲುಪ್ತಿದೆ. ಯಾರ್ಯಾರ ಮಕ್ಕಳು ಅವಿನಾಶಿ ಪ್ರೀತಿ ಮಾಡ್ತಾರೆ ಅದನ್ನು ಸಾಕಾರದಲ್ಲಿ ಹೇಗೆ ಮಕ್ಕಳು ತಂದೆಯನ್ನು ಎನ್ನುತ್ತಲೇ ಪ್ರಕ್ರಿಯೆ ಸಿಗುತ್ತಿತ್ತು. ಬಾಬೋರು ಅಂದ ತಕ್ಷಣ ಹೃದಯದಲ್ಲಿ ಬಾಬೋರದ್ದು ನೆನಪಾಗ್ತಿತ್ತು. ಹಾಗೇ ಪ್ರತಿಕ್ರಿಯೆಯನ್ನು ಪಡೆಯಲು ಸ್ಥಿರಬೇಕು. ಬೇಗನ ಪ್ರತಿಕ್ರಿಯೆ ಸಿಗುತ್ತಿತ್ತು ಆವಾಗ ಸಾಕಾರದಲ್ಲಿ. ವ್ಯಕ್ತ ಭಾವಗಳನ್ನು ಬಿಟ್ಟಾಗ ಈಗಲೂ ಪ್ರತಿಕ್ರಿಯೆ ಬೇಗನೆ ಸಿಗುವುದು. ಈಗಂತೂ ಇನ್ನೂ ಹೆಚ್ಚು 4 ಕಡೆಗಳಲ್ಲಿ ಸೇವೆ ಮಾಡುವ ಅನುಭವವಾಗುತ್ತಿದೆ.
ಈಗ ಅವ್ಯಕ್ತರಾದ ಕಾರಣ ಮತ್ತೊಂದು ವಿಶೇಷತೆ ಹೆಚ್ಚಿತ್ತು. ಯಾಕಂದ್ರೆ ಬಾಬೋರು ಏನು ಹೇಳ್ತಾರೆ, ಇಲ್ಲಿ ಮಾತು ಒಂದು ಸ್ವಲ್ಪ ನಾವು ಕ್ಲಿಯರ್ ಮಾಡ್ಕೋಬೇಕಾಗಿದೆ. ಸಾಕಾರದಲ್ಲಿ ಬಾಬೋರಿದ್ದಾಗ ಭಾಳ ಲಿಮಿಟ್ ಸೇವೆ ಇರ್ತಿತ್ತು. ಈಗ ಬಾಬೋರು ಅವ್ಯಕ್ತ ಆಗಿದಾರಲ್ಲ, ಬೇಹದ್ದಿನ ಸೇವೆ ಮಾಡ್ತಿದ್ದಾರೆ. ಅದಕ್ಕೆ ಬಾಬೋರಿಗೆ ಹೆಚ್ಚಿಗೆ ಅನುಭವ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಬಾಬೋರು ಹೇಳಿದರು, ಬಾಹರ್ಮುಖಿಯಾಗಿ ಸಾಕಾರದಲ್ಲಿ ಸ್ವಲ್ಪ ಸಮಯ ಭೇಟಿ ಆಗ್ತಿದ್ರು. ಈಗ ಅಂತರ್ಮುಖಿಯಾಗಿರುವ ಅವ್ಯಕ್ತ ಸ್ಥಿತಿಯಲ್ಲಿ ಅರಿಯುವ ಅವಶ್ಯಕತೆ ಇಲ್ಲ. ಸ್ವತಃ ಕ್ಷಣ ಮಾತ್ರದಲ್ಲಿ ಎಲ್ಲರ ನಕ್ಷೆ ನೋಡಲು ಬರುತ್ತದೆ. ಅಂದರೆ ಬಾಬೋರು ವತನದಲ್ಲಿ ಕೂತು ಮಕ್ಕಳನ್ನು ಅವಾಗ ಸಾಕಾರದಲ್ಲಿ ಏನು ಮಾಡ್ತಿರು ಬಾಬೋರು, ಒಬ್ಬೊಬ್ಬರನ್ನ ಕೇಳ್ತಿದ್ರು, ಮೇಲೆ ಭೇಟಿ ಆಗ್ತಿದ್ರು. ಈಗ ಏನತ್ತಾರೆ ಬಾಬೋರು, ನಾವು ವತನದಲ್ಲಿ ಕೂತು ಒಂದೇ ಸೆಕೆಂಡಲ್ಲಿ ಎಲ್ಲರದ್ದು ನೋಡ್ತೀನಿ ಅಂತ ಹೇಳ್ತಾರೆ ಬಾಬೋರು. ಅದಕ್ಕೆ ಒಂದು ಗುಣ ಅಲ್ಲ. ಈಗ ಹೇಳ್ತಾರೆ ಬಾಬೂರು, ಅವ್ಯಕ್ತ ಸ್ಥಿತಿಯಲ್ಲಿ ಸುಗಂಧದಿಂದಲೇ ಹೊಟ್ಟೆ ತುಂಬುತ್ತದೆ. ಬಾಬೂರು ಹೇಳಿದ್ರು, ಆ ಸುಗಂಧ ಬಂತಲ್ಲ, ಇದು ಹೊಟ್ಟೆ ತುಂಬುತ್ತದ ಅಂತ ಹೇಳ್ತಾರೆ. ನೋಡಿ, ಒಂದು ಮಾತು ನೆನ್ಪಿಟ್ಕೋಬೇಕು ನಾವಿಲ್ಲಿ. ಬಾಬೋರಿಗೆ ನಾವು ಭೋಗ ಹಚ್ತೀವಿಲ್ಲ, ಬಾಬೋರೇನು ತಿನ್ನೋದಿಲ್ಲ ಸ್ಥೂಲವಾಗಿ, ಆದ್ರೂ ಭೋಗ ಯಾಕೆ ಹಚ್ತೀವು? ಬಾಬಾ ಹೇಳ್ತಾರೆ, ನಾ ಸುಗಂಧ ತಗೋತೀನಿ ಅಂತ ಹೇಳ್ತಾರೆ. ಅದಕ್ಕೆ ಸಾಧ್ಯ ಆದರೆ ಪರಿವಾರದಲ್ಲಿ ಇರೋರು ನೀವೆಲ್ಲರೂ ಬಾಬೋರಿಗೆ ದಿನಾಲು ಭೋಗ ಹಚ್ಚಬೇಕು. ಭೋಗ ಹಚ್ಚೋದಂದ್ರೆ ಏನು ಟೈಮ್ ಹಿಡಿಯೋದಿಲ್ಲ. ಬಾಬೋರ್ ಫೋಟೋ ಮುಂದೆ ಒಂದು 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 ಚಿಕ್ಕ ಚಿಕ್ಕ ಪಾತ್ರೆಗಳದಾವ, ಒಂದು ಭೋಗ ನಾವು ಏನೇನು ಅಡುಗೆ ಮಾಡಿರ್ತೀವೋ ಅದನ್ನು ಹಾಕಿಟ್ಟು ಬಾಬೋರ್ ಮುಂದೆ ಒಂದು ನಿಮಿಷ, 2 ನಿಮಿಷ, 3 ನಿಮಿಷ ಕೂತು ಅದನ್ನು ಆ ಆಹಾರವನ್ನು ತಂದು ನಿಮ್ಮ ಎಲ್ಲ ಪಾತ್ರೆಯಲ್ಲಿ ಹಾಕಿಬಿಟ್ಟಾಗ ಅದು ಎಲ್ಲರಿಗೂ ಭೋಗ ಆಗಿ ಸ್ವೀಕಾರ ಆಗ್ತದೆ. ಮಧುಬನದಲ್ಲಿ 3 ಟೈಮ್ ಭೋಗ ಹಾಕ್ತಾರೆ ಕಂಪಲ್ಸರಿ. ಮಧುಬನದಲ್ಲಿ 3 ಟೈಮ್ ಭೋಗ, ಬೆಳಗಿನ ಜಾವ, ನಾಷ್ಟಾ ಸಮಯದ ಮುಂಚೆ, ಮಧ್ಯಾಹ್ನದಾಗ ಊಟದ ಸಮಯದಲ್ಲಿ, ಸಾಯಂಕಾಲ ಊಟ ಸಮಯ. ಅದಕ್ಕೆ ತಾವು ಪರಿವಾರದಲ್ಲಿ ಇದ್ದವರಿಗೆ ಒಂದು ವಿಶೇಷವಾದಂಥ ಮಾತು ನೆನಪಿಟ್ಕೋಬೇಕು. ಸಾಧ್ಯ ಆಯ್ತಂದ್ರೆ ನೀವೆಲ್ಲರೂ ಏನು ಮಾಡಿ, ಭೋಗವನ್ನು ಹಚ್ಚಿ ಆ ಪ್ರಸಾದವನ್ನು ಎಲ್ಲರಿಗೂ ಕೊಡಿ. ಬಾಬಾವ್ರು ಏನು ಹೇಳ್ತಿದ್ದಾರೆ ಮುಂದೆ ಅಂದ್ರೆ, ಒಂದು ಮುಖ್ಯ ಪಾಠವನ್ನು ಮಕ್ಕಳಿಗೆ ಕೊಡುತ್ತಿದ್ದೇವೆ. ಬಾಬಾವ್ರು ಹೇಳ್ತಾರೆ, ಒಂದು ವಿಶೇಷ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ಮಕ್ಕಳ ಬುದ್ಧಿಯಲ್ಲಿ ಈಗ ಸೇವೆ ಅಂತೂ ಮಾಡಲೇಬೇಕು ಎಂಬ ಗುರಿ ಇದೆ. ಬಾಬಾವರು ಇನ್ನು ಹೇಳಿದರು ಸೇವೆ ಮಾಡಂಥೇಳಿ. ಮಧ್ಯದಲ್ಲಿ ವಿಘ್ನವಿದೆ. ಯಾವುದು ಗೊತ್ತೇ, ಯಾವ ವಿಘ್ನ ಇದೆ ಅಂತ ಸೇವೆ ಮಾಡ್ಲಕ್ಕ. ಸೇವೆಯಲ್ಲಿ ವಿಘ್ನವಾದರೆ ಏನು ಬರುವುದು? ಯಾವ ವಿಘ್ನ ಬರ್ತದೆ? ಎಲ್ಲರ ಎದುರಿನಲ್ಲೆಲ್ಲ, ಆದರೆ ಅನೇಕರ ಮುಂದೆ ವಿಘ್ನ ಬರುವುದು. ಎಲ್ಲರ ಹಂತ್ಯಾಗ ವಿಘ್ನ ಬರುವುದಿಲ್ಲ, ಅದು ಕೆಲವು ಮಂದಿ ಹಂತ್ಯಾಗ ವಿಘ್ನ ಬರ್ತದೆ ಸೇವೆ ಮಾಡೋಣ. ಮೊದಲು ಹೇಳುತ್ತೇವೆ, ಸೇವೆಯನ್ನು ಮಾಡುತ್ತಾ ನಾನೇ ಇದನ್ನು ಮಾಡಬಲ್ಲೆ ಎಂಬ ಅಹಂ ಅನ್ನ ಜ್ಞಾನದ ಅಭಿಮಾನ, ಬುದ್ಧಿ ಅಭಿಮಾನ, ಸೇವೆಯ ಅಭಿಮಾನವೊಂದು ಗಮನವಿಟ್ಟುಕೊಳ್ಳಿ. ಇದು ಬಾಬೋರು ಇನ್ನೇನು ಹೇಳ್ತಾರೆ ಇಲ್ಲಂದ್ರೆ, ನಾ ಮಾಡಿ ನಾನು ಬೇಡ ಅಂತ ಹೇಳ್ತಾರೆ. ಬಾಬೋರು ಮಾಡಿಸ್ತಾ ಇದ್ದಾರೆ, ಬಾಬೋರೆಲ್ಲ ಈ ಶಬ್ದ ಯಾವಾಗಲೂ ನಮ್ಮ ಹೃದಯದಲ್ಲಿ ಇರಬೇಕು. ಬಾಬಾ ಹೇಳ್ತಿದ್ದಾರೆ, ಬಾಬಾ ಮಾಡಿಸ್ತಿದ್ದಾರೆ. ಅದಕ್ಕೆ ಅಹಂಕಾರ, ಅಹಂ ಅನ್ನೋದು ಬರ್ತದೆ. ಇದು ಕೆಲವು ಮಂದಿಗೆ ವಿಘ್ನ ರೂಪದಲ್ಲಿ ಬರ್ತದೆ. ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ. ಇನ್ನು ಮುಂದೆ ಈ ರೂಪದಲ್ಲಿ ವಿಘ್ನ ಬರುವು ಅಂದ್ರೆ ಬಾಬೋರು ಮೊದಲೇ ಹೇಳಕತ್ತಾರೆ, ನೀವು ಸೇವೆ ಮಾಡೋ ಮುಂದೆ ಈ ಟೈಪ್ ವಿಘ್ನ ಬರ್ತಾವ, ಆದರೆ ಮೊದಲೇ ಈ ಮುಖ್ಯ ವಿಘ್ನವನ್ನು ಬರ್ಕೊಡಬೇಡಿ. ಮೊದಲೇ ಸಂಕಲ್ಪ ಮಾಡಿ ನಾ ಅನ್ಬೇಡ್ರಿ. ಬಾಬಾ ಮಾಡಿಸ್ತಿದ್ದಾರೆ, ಬಾಬಾ ಮಾಡಿಸ್ತಾರೆ. ಇದಕ್ಕಾಗಿ ನಾನು ನಿಮಿತ್ತ ಎಂಬ ಒಂದು ಮುಖ್ಯ ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಅದಕ್ಕೆ ದಾದಿ ಪ್ರಕಾಶಮಣಿಯವ್ರನ್ನ ಬಹಳ ಸಮೀಪದಿಂದ ನೋಡಿದ್ದೀನಿ ನಾನು. ಏನು ಹೇಳ್ತಿದ್ದೆ ದಾದಿ ಯಾವಾಗಲೂ? ಬಾಬಾ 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 ಕರಾನೆ ವಾಲೆ, ಬಾಬಾ ಕರಾನೆ ವಾಲೆ. ನಾನು ಶಬ್ದ ನನ್ನ ಜೀವನದಲ್ಲಿ 33 ವರ್ಷದಲ್ಲಿ ಯಾವ ದಾದಿಗಳು ನಾ ಅಂತ ಶಬ್ದ ಯೂಸ್ ಮಾಡಿದ್ದು ನೋಡೇ ಇಲ್ಲ. ಅದಕ್ಕೆ ಬಾಬಾವರು ನಿಮಿತ್ತರಿದಾರೆ, ನಾವು ಬಾಬಾವ್ರು ಮಾಡಿಸ್ತಿದ್ದಾರೆ. ನಿರಾಕಾರಿ, ನಿರಹಂಕಾರಿ ಮತ್ತು ನಮ್ರ ಚಿತ್ತ ನಿಸಂಕಲ್ಪ ಸ್ಥಿತಿ ಇರಬೇಕು. ನಮ್ಮ ಯಾವಾಗಲೂ ನಿರಾಕಾರ ಸ್ಥಿತಿಯಲ್ಲಿರಬೇಕು. ಒಂದು ವೇಳೆ ನಾನು ಮಾಡಿದೆ, ನಾನು ಬಂದರೆ ಏನಾಗೋದು ಗೊತ್ತಾ? ಬಾಬರು ಹೇಳಿದರು, ಹೇಗೆ ನಿಮಿತ್ತ ನಿರಾಕಾರ, ನಿರಹಂಕಾರಿ, ನಿರಸಂಕಲ್ಪಗಳಾಗಿರು ಹಾಗೇ ನಾನು ಬರುವುದರಿಂದ ದುರಭಿಮಾನ ಬರ್ತದೆ ಅಂತ ಹೇಳ್ತಾರೆ ಬಾಬು. ಮುನಿಸಿಕೊಳ್ಳೋದು ಅಂದರೆ ಸಿಟ್ಟು, ಅಲ್ಲಿಂದ ಉದಾಸಿ, ಸೆಟ್ಕೊಳ್ಳೋದು ಅಂತಾರಲ್ಲ ಅದಕ್ಕೆ ಉದಾಸೀನತೆ, ಇವೆಲ್ಲ ಬರ್ತಾವೆ ನಾ ಅಂತ ಮಾಡ್ರಿ ಅಂತ. ನಂತರ ಇದರ ಪರಿಣಾಮ ಏನಾಗ್ತದೆ? ಕೊನೆಗೆ ಇದರ ಪರಿಣಾಮವು ಏನಾಗ್ತದೆ ಅಂದ್ರೆ ನಮ್ಮ ಜೀವ ಏನಾಗ್ತದೆ ಜೀವನದಲ್ಲಿ ಸತ್ತಂಗ ಇದ್ದು ಸತ್ತಂಗ ಅಂತ ಹೇಳ್ತಾರೆ ಬಾಬು ಅವರು. ಅದಕ್ಕೆ ಆದ್ದರಿಂದ ಈ ಮುಖ್ಯ ಪಾಠವಾದ ನಾನು ನಿಮಿತ್ತವಾಗಿದ್ದೇನೆ ಎಂಬುದನ್ನು ಜೊತೆಗಿಟ್ಟುಕೊಳ್ಳಿ. ಈ ಬಾಬಾ ಹೇಳ್ತಿರೋ ಮಾತನ್ನು ನಿಮಗೆ ಮಾತು ಪಕ್ಕ ಮಾಡ್ಕೋರಿ. ನಾ ನಿಮಿತ್ತಿದ್ದೀನಿ, ಅಹಂಕಾರ ಉತ್ಪನ್ನ ಆಗಬಾರ್ದು. ನಾನು ಎಂಬ ಅಭಿಮಾನ ಬಂದಾಗ ಮತಭೇದ ಚಕ್ರದಲ್ಲಿ ಬರುವಿರಿ. ನಾ ಅಂತ ಬಂತು ಅಂದ್ರೆ ಮತಭೇದ ಶುರು ಆಗ್ತದೆ, ನನ್ನಲ್ಲಿ ನಿನ್ನಲ್ಲಿ. ಇವು ಭಾಳ ಕಡೆ ನೋಡ್ತಿದ್ದೀವಿ ಸೇವೆದಲ್ಲಿ, ಇದನ್ನು ಆಗಬಾರ್ದು ಅಂತ ಬಾಬಾರು ಹೇಳ್ತಾರೆ. ಅದು ಮತ್ತೊಬ್ಬರದ್ದು ಅವಶ್ಯಕತೆ ಇಲ್ಲ, ನಾ ಚೇಂಜ್ ಮಾಡ್ಕೋಬೇಕು, ನನಗಂತ ನಾ ಸಂಕಲ್ಪ ಮಾಡಬೇಕು. ಆದ್ದರಿಂದ ಈ ಅನೇಕ ವ್ಯರ್ಥ ಚಕ್ರಗಳಿಂದ ಸುರಕ್ಷಿತವಾಗಬೇಕು ಸುದರ್ಶನ ಚಕ್ರವನ್ನು ತಿರ್ಸ್ಕೊಳ್ರಿ. ಇದೆಲ್ಲ ಬಿಟ್ಬಿಡ್ರಿ, ಆ ಮಾತು ಈ ಮಾತು ಬಿಟ್ಬಿಟ್ಟು ಸುದರ್ಶನ ಚಕ್ರವನ್ನು ನೆನಪು ಮಾಡಿಕೊಳ್ಳಿ. ಯಾಕಂದರೆ ಮಹಾರಥಿಗಳಂತೆ ಮಾಯವು ಮಹಾರಥಿ ರೂಪದಲ್ಲಿ ಬರ್ತದೆ. ಕೆಲವು ಮಂದಿ ಭಾಳ ದೊಡ್ಡವರಾಗ್ತಾರೆ, ಭಾಳ ಚಲೋ ಸೇವೆ ಮಾಡ್ತಾರೆ, ಅವ್ರಿಗೆ ಅದೇ ರೂಪದಲ್ಲಿ ಮಾಯ ಬರ್ತದೆ ಅಂತ ಹೇಳ್ತಾರೆ. ಸಾಕಾರ ರೂಪದಲ್ಲಿ ಅಂತ್ಯವರೆಗೆ ಕರ್ಮವನ್ನು ಮಾಡಿ ತೋರಿಸಿದವರು ಯಾರೋ? ಬ್ರಹ್ಮಬಾಬರು. ಯಾವ ಕರ್ಮ ಮಾಡಿ ತೋರಿಸಿರೋದು ನಿರಹಂಕಾರಿ ಮತ್ತು ನಮ್ರಚಿತ್ತವಾದಂಥ ಪರಸ್ಪರರೊಂದಿಗೆ ಪ್ರೇಮದಿಂದ ನಡೆಯಬೇಕೆಂಬ ಶಿಕ್ಷಣವನ್ನು ಕೊಟ್ಟರು. ಬಾಬವ್ರು ಏನು ಕೊಟ್ಟರಪ್ಪ? ಬಾಬವ್ರು ಏನು ಹೇಳಿದ್ರು ಅಂದ್ರೆ ನಿರಂತರವಾಗಿ ನಮ್ರಚಿತ್ತವಾಗಿ, ಇದೊಂದು ಭಾಳ ದೊಡ್ಡ ಗುಣ ಅದ. ಪ್ರಯತ್ನ ಮಾಡಿ ಅದನ್ನು ಜೀವನದಲ್ಲಿ ತರ್ಲಾಕ ಪ್ರಯತ್ನ ಮಾಡಬೇಕು. ನಮ್ರಚಿತ್ತ, ಭಾಳ ನಮ್ರಚಿತ್ತವಾಗಿ ಅಲ್ಲಿ ಸೇವೆ ಬಹಳ ವೃದ್ಧಿ ಆಗ್ತದೆ. ಒಂದು ಏನು ಹೇಳಿದ್ರು ಬಾಬಾವ್ರು ಮತ್ತೆ ಮುಂದೆ ಹೇಳ್ತಾರೆ, ಒಂದು ಮಾತೆಯರ ಸಂಘಟನೆಯನ್ನು ಮಾಡಿ. ಬಾಬಾವ್ರು ಏನು ಹೇಳ್ತರು, ಮಾತೆಯರ ಸಂಘಟನೆ ಮಾಡಿ ಅದಕ್ಕೆ ಕುಮಾರಿಯರ ತರಬೇತಿಗಾಗಿ ತರಗತಿಗಟ್ಟಂತೆ ಅಂತರ ಸಹಯೋಗಿ ಅಂತ ಟ್ರೈನಿಂಗ್ ಶುರು ಮಾಡ್ರಿ ಅಂತ ಹೇಳಿ ಬಾಬಾವ್ರು. ಕುಮಾರಿ ಅವಾಗಿನಿಂದ ಪ್ರಾರಂಭ ಆಯಿತು ಕುಮಾರಿ ಟ್ರೈನಿಂಗು.
ಕುಮಾರಿ ಟ್ರೈನಿಂಗು ಫಸ್ಟ್ ಟೈಮ್ ಮಾಡಿದವರು ಸೀಲು ಬೇನು. ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ನಮ್ಮ ಲಕ್ಷ್ಮೀ ಬೇನ್ ಇರ್ಬೋದು, ಇನ್ನೂ ಅನೇಕರ ಬಹಳ ಬಹಳ ಹಳಬ ಫಸ್ಟ್ ಇಯರ್ 70, 71ದಲ್ಲಿ ಅದು ಬಟ್ಟಿ ಮಾಡಿಸಿದರು. ಅದಕ್ಕೆ ಬಟ್ಟಿ ಪ್ರಾರಂಭ ಆಯಿತು, ಕುಮಾರಿಯರ ಬಟ್ಟಿ. ಅಲ್ಲಿಂದ ಟೀಚರ್ಸ್ ಬಟ್ಟಿ, ಅದೇ ಮುಂದೆ ಈ ಸದ್ಯ ಟೀಚರ್ಸ್ ಬಟ್ಟಿ ಅಂತ. ಅಲ್ಲಿಂದ ಬಾಬೋರಿಗೆ ಮಧುಬಂದಲ್ಲಿ ಕಂಪಲ್ಸರಿ ಟೀಚರ್ ಯಾರು ಆಗ್ತಾರಲ್ಲ, ಬಾಬೋರ ಮನೆಯಲ್ಲಿ ಸಮರ್ಪಣೆ ಆಗ್ತಾರಲ್ಲ, ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಅದಕ್ಕೆ ಬಾಬೋರು ಹೇಳಿದ್ರು, ಇದು ನೀವು ಸಹಯೋಗಿ ಮಾತೆಯರು ಸಂಘಟನೆ ಮಧುಬಂದಲ್ಲಿ ಇಡಿ, ಅಂದರೆ ಇವ್ರನ್ನ ಮಧುಬಂದಲ್ಲಿ ಇಡ್ರಿ, ಕುಮಾರಿಯರ ಜೊತೆಗೆ ಮಾತೆಯರ ಸಂಘಟನೆ ಇರಲಿ. ಮಾತೆಯರು ಸಂಘಟನೆ ಮಾಡಿರಿ, ಕುಮಾರಿಯರ ಸಂಘಟನೆ ಮಾಡಿರಿ. ಸಂಘಟನೆ ಸಮಯದಲ್ಲಿ ಮತ್ತೆ ಬರಬೇಕಾಗುವುದು ಸ್ನೇಹವನ್ನು ನೋಡಿದಾಗ ನಾಟಕ ನೆನಪಿಗೆ ಬರುವುದು. ಅದಕ್ಕೆ ಬಾಬಾವರು ಹೇಳಿದರು, ಸ್ನೇಹದಿಂದ ಮಾಡಿ. ನಾಟಕದ ಮಧ್ಯದಲ್ಲಿ ಬಂದಾಗ ಶಾಂತ ಬಾಬಾವ್ರು ಏನಂದ್ರೆ ಶಾಂತರಾಗುವಂಥ ಅಭ್ಯಾಸ ಮಾಡಬೇಕು. ಸ್ನೇಹದಲ್ಲಿ ಬಂದಾಗ ಏನಾಗಬೇಕು ಅಂತ ಕೇಳ್ತಾರೆ ಬಾಬರು. ನದಿಯಾಗಿರುವಿರಿ. ನದಿ ಅಂದರೆ ಏನು? ಹರಿಯುವಂಥ ನದಿಗಳಾಗ್ರಿ. ಆದರೆ ಇಲ್ಲಿ ನಾಟಕ ಯಾವ ಕರ್ಮಗಳನ್ನು ನಾವು ಮಾಡುತ್ತೇವೋ ಅದನ್ನೇ ಎಲ್ಲರೂ ಮಾಡುವರು. ಈ ಪಾಠವನ್ನು ಶಾಂತವಾಗಿ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವ ಪಾತ್ರ ನಾನು ಮಾಡ್ತಿದ್ದೀನಿ, ಯಾವ ಕಾರ್ಯವನ್ನು ನಾನು ಮಾಡ್ತೀನಿ, ಆ ಕಾರ್ಯದಿಂದ ನನ್ನನ್ನು ನೋಡಿ ಅನೇಕರು ಮಾಡ್ತಾರೆ. ಅದಕ್ಕೆ ಯಾವಾಗಲೂ ಶಾಂತರಾಗಿರಿ ಅಂತ ಹೇಳಿದರು. ಮುಂದೆ ಹೇಳ್ತಾರೆ ಬಾಬೂರು, ಒಂದು ವೇಳೆ ಎಲ್ಲರೂ ಜೊತೆಗಿದ್ದರೆ, ಅಂದರೆ ಎಲ್ಲರೂ ಅಂತಿಮ ಕರ್ಮಾತೀತ ಸ್ಥಿತಿ ಅನುಭವ ಆಗುತ್ತದೆಯೋ, ಅದು ನಾಟಕದ ಅನುಸಾರವಾಗಿ ಬೇರೆ ಆಗುತ್ತಿತ್ತು. ಎಲ್ಲರೂ ಒಮ್ಮೆ ಕರ್ಮಾತೀತ ಆಗ್ಲಿಕ್ಕೆ ಹೆಂಗೆ ಆಗ್ತಿತ್ತು ಅಂತ ಕೇಳಿದ್ರೆ ಬಾಬು, ನಾಟಕದ ಹಾಗಿಲ್ಲ. ಎಲ್ಲರೂ ಒಮ್ಮೆ ಸಂಪೂರ್ಣ ಆಗ್ಬೇಕಂದ್ರೆ ಬ್ರಹ್ಮ ಬಾಬವರು ಸಂಪೂರ್ಣ ಆದರು, ಮಾತೇಶ್ವರಿ ಸಂಪೂರ್ಣ ಆದರು, ಈಗೆಲ್ಲ ದಾದಿಗಳು ಸಂಪೂರ್ಣ ಆಗ್ತಾ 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 ಎಲ್ಲ ಹೋದರು. ಹೌದಾ? ಅದಕ್ಕೆ ಬಾಬುವರು ಹೇಳ್ತಾರೆ, ಹಂಗೆಲ್ಲರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹವಂತೂ ವತನದಲ್ಲಿಯೂ ಇದೆ ಮತ್ತು ಇರುತ್ತದೆ, ಅವಿನಾಶಿಯಾಗಿದೆ. ಸ್ನೇಹ ಅವಿನಾಶಿದೆ. ಆದರೆ ಸ್ನೇಹವನ್ನು ನಾಟಕದಲ್ಲಿ ಶಾಂತವಾಗಿರುತ್ತದೆ. ಏನು ಶಾಂತವಾಗಿಸುತ್ತದೆ. ನಾಟಕ ಅಂತ ಜ್ಞಾನ ಇದ್ದಾಗ ನಮಗೆ ಶಾಂತ ಇರ್ತೀವಿ ನಾವು, ಮತ್ತು ಇದೇ ಶಾಂತಿಯ ಶಕ್ತಿಯೂ ತರುತ್ತದೆ. ನಂತರ ಸಾಕಾರದಲ್ಲಿ ಮಿಲನವಾಗುವುದು. ಇದೇ ಮುಂದೆ ಸಾಕಾರದಲ್ಲಿ ಬಾಬರ್ ಮಿಲನ ಆಗ್ತಾಯಿತ್ತು. ಈಗ ಅವ್ಯಕ್ತ ರೂಪದಲ್ಲಿ ಮಿಲನ ಮಾಡುತ್ತಿದ್ದೇವೆ, ನಂತರ ಸಾಕಾರ ರೂಪದಲ್ಲಿ ಸತ್ಯುಗದಲ್ಲಿ ಮಿಲನ ಮಾಡುವೆ. ಯಾರ ಜೊತೆ ಹೇಳ್ತೀರಿ ಬಾಬರು? ಬ್ರಹ್ಮ ಬಾಬವ್ರ ಜೊತೆ. ಈಗ ಬ್ರಹ್ಮ ಬಾಬವರು ದೇಹ ಬಿಟ್ಟರು, ಅರ್ಥ ಆಯ್ತಲ್ಲ? ಬ್ರಹ್ಮ ಬಾಬವ್ರ ದೇಹ ಬಿಟ್ಟು ವತನದಲ್ಲಿ ಹೋದರು, ಅಲ್ಲಿ ನಾವು ಅವ್ಯಕ್ತವಾಗಿ ಮಿಲನ ಮಾಡ್ತೀವಿ. ಮುಂದೆ ಸತ್ಯುಗದಲ್ಲಿ ಎಲ್ಲರೂ ಬಂದಾಗ ಅಲ್ಲಿ ಬ್ರಹ್ಮ ಅವರು ಇರ್ತಾರಲ್ಲ, ಕೃಷ್ಣನ ರೂಪದಲ್ಲಿ ಇರ್ತಾರೆ, ಅಲ್ಲಿ ಮತ್ತೆ ನಾವು ಮಿಲನ ಮಾಡ್ತೀವಿ. ಅದಕ್ಕೆ ಈ ದೃಶ್ಯ ನೆನಪಿದೆಯಾ ಅಂತ ಕೇಳಿದ್ರೆ ಬಾರು, ಏನಪ್ಪ ಆಟ ಮಾಡ್ತೀವಿ, ಪಾಠಶಾಲೆಯಲ್ಲಿ ಬರುವೆವು, ಭೇಟಿಯಾಗುವೆವು. ಅಲ್ಲಿ ಸತ್ಯುಗದಲ್ಲಿ ಶ್ರೀಕೃಷ್ಣನ ಜೊತೆ ಆಟ ಆಡ್ಬೇಕಂದ್ರೆ ಏನು ಮಾಡಬೇಕು? ಅಷ್ಟು ಪುರುಷಾರ್ಥ ಮಾಡಬೇಕು. ಅಲ್ಲಿ ಆಟ ಆಡ್ತೀವಿ. ಅಲ್ಲಿನೂ ಸ್ಕೂಲ್ ಇರ್ತದೆ, ಬಾಬಾವ್ರು ಹೇಳ್ತಾರೆ ಸತ್ಯುಗದಲ್ಲಿ ಸ್ಕೂಲ್ ಇರ್ತದೆ, ಅಲ್ಲಿ ಹೋಗಿ ಭೇಟಿ ಆಗ್ತೀವಿ. ತಾವೆಲ್ಲ ಕಣ್ಮಣಿಗಳು. ಸತ್ಯುಗದ ದೃಶ್ಯಗಳನ್ನು ನೋಡ್ತೀರಿ, ಅನುಭವ ಮಾಡಿರಿ ಅಂತ ಹೇಳ್ತಾರೆ ಬಾಬುವರು. ವತನದಲ್ಲಿ ತಂದೆ ಯಾವ ದೃಶ್ಯವನ್ನು ತೋರಿಸುತ್ತಾರೋ ಅವರು ನೋಡ್ತಿದ್ದೀರಿ. ವತನದಲ್ಲಿ ಇದೆಲ್ಲ ತೋರಿಸ್ತಾರೆ ಬಾಬುವರು. ಮತ್ತು ಮುಂದೆ ನೋಡುವಿರಿ, ಮುಂದೆ ಸಹ ನೋಡ್ತಾ ಇರಿ. ಈಗಂತೂ ಜ್ವಾಲಾಮುಖಿಗಳಾಗಬೇಕು. ಅಂದರೆ ಯೋಗದಲ್ಲಿ, ಅಂದರೆ ನೆನಪಿನಲ್ಲಿ ಜ್ವಾಲಾಮುಖಿಯಾಗಿ ಜ್ವಾಲಾ ಸ್ವರೂಪವಾಗಿ ಕುರುವು ತಮಗೆ ಆಗಿದೆ. ಅಂದರೆ ನೀವೇನಾಗಬೇಕೀಗ? ಭಾಳ ಶಕ್ತಿಶಾಲಿ ಯೋಗ ಮಾಡಿರಿ. ಜ್ವಾಲಾದೇವಿ ಅಂತ ಇಲ್ಲಿ ಇದ್ರಾಗ ಎಲ್ಲಿ ಹಿಮಾಚಲದಲ್ಲಿ ಒಂದು ಜ್ವಾಲಾದೇವಿ ಅಂಥೇಳಿ ಮಂದಿರ ಇದೆ. ಅದರ ಎಕ್ಸಾಂಪಲ್ ಹೇಳ್ತಾರೆ ಬಾಬುವರು. ಯಾರು ಎಂಬುದು ಗೊತ್ತಿದೆಯಾ? ಯಾರಿದ್ದೀರಿ ನೀವು? ನೀವೇ ಇದ್ದೀರಿ ಅಂತ ಹೇಳ್ತಾರೆ ಬಾಬುವರು. ಎಲ್ಲ ಶಕ್ತಿಯರು ಈ ಕಲಿಯುಗದ ಸಂಸಾರ ಸುಟ್ಟು ಭಸ್ಮವಾಗುವಂಥ ಜ್ವಾಲೆಯನ್ನು ಪ್ರಜ್ವಲಿಸುವಂತಹ ಆತ್ಮಗಳು ನೀವು. ಜ್ವಾಲಾ ರೂಪದಲ್ಲಿ ದೇವಿಯಾಗಬೇಕು, ಒಳ್ಳೆಯದು. ಬಾಬುವರ ಅಂತಿಮ ವಿದಾಯದ ಸಮಯದಲ್ಲಿ ಬಾಬುವರು ಏನು ಹೇಳಿದರು? ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಎಲ್ಲ ಸೇವಾ ಕೇಂದ್ರಗಳ ಕಣ್ಮಣಿಗಳಿಗೆ ತಂದೆ ಮತ್ತು ದಾದಾ ಅವರ ಅವ್ಯಕ್ತ ನೆನಪು. ಬಾಬುವರು ಮಧುಬಂದಿಂದ ಎಲ್ಲ ಸೆಂಟರ್ದವರಿಗೆ ನಿಮಗೂ ಬಂತದು, ನಿಮಗೂ ಕಳಿಸ್ಕೊಡ್ತಾರೆ ಬಾಬುವರು. ಎಲ್ಲ ಸೆಂಟರ್ದಲ್ಲಿ ಪ್ರೀತಿ ಸ್ವೀಕಾರವಾಗಲಿ, ಜೊತೆಗೆ ಕೊಟ್ಟಂತಹ ಸೂಚನೆಗಳನ್ನು ಬೇಗನೆ ಜೀವನದಲ್ಲಿ ಧಾರಣೆ ಮಾಡು ಅಂತ ಇವತ್ತೇನು ನಾವು ಮುರಳಿ ಕೇಳಿದೆವು, ಆ ಮುರಳಿ ಮಾತುಗಳನ್ನು ಧಾರಣೆ ಮಾಡಿರಿ ಅಂತ ಹೇಳಿ ಬಾಬುವರು. ತೀವ್ರ ಪುರುಷಾರ್ಥ ಮಾಡಿ ಒಳ್ಳೆಯದು. ಬಾಬುವರು ಅವಾಗ ರಾತ್ರಿ ಬರ್ತಿದ್ರು, ಶುಭರಾತ್ರಿ ಅಂತ ಹೇಳಿದರು. ಎಲ್ಲ ಶಿವಶಕ್ತಿ ಮತ್ತು ಪಾಂಡವರಿಗೆ ತಂದೆಯ ನಮಸ್ತೆ. ನಾವು ಏನು ಹೇಳಬೇಕು? ಎಲ್ಲ ಮಧುಬನದವರಿಗೆ ಮತ್ತು ಬಾಬ್ ದಾದಾವರಿಗೆ ನಮ್ಮ ಕಡೆಯಿಂದ ಸಹ ನಮಸ್ಕಾರವನ್ನು ನಾವು ಅದಕ್ಕೆ ಬಾಬ್ ದಾದವರು ಯಾದ್ ಪ್ಯಾರ್ ಅಂತ ಹೇಳ್ತಾರಲ್ಲ, ನಾವು ಸಹ ಬಾಬುಗೆ ನಮಸ್ಕಾರ, ಹೃದಯದಿಂದ ನಮಸ್ಕಾರ ಬಾಬು ಕೊಡಬೇಕು. ಇವತ್ತಿನ ಮುರಳಿ ಇದೇ ಇತ್ತು. ಯಾವಾಗಲೂ ಬಾಬುವ್ರು ಹೇಳಿದ್ರು, ನಾವು ಬಾಬಾರು ಕೊಟ್ಟ ಶ್ರೀಮತವನ್ನು ಫಾಲೋ ಮಾಡಿರಿ ಅಂತ ಹೇಳಿದರು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.